ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಎಲ್ಲರಿಗೂ ನಮಸ್ಕಾರ. ಗೋಪೇನಹಳ್ಳಿ ಪ್ರತಿಭೆಗಳನ್ನು ಗುರುತಿಸಿ ಅಭಿನಂದನೆಸಲ್ಲಿಸಿ ಬಹುಮಾನ ವಿತರಿಸಿದ ಎಪಿಎಂಸಿ ಸದಸ್ಯ ಮುರಳಿಕೃಷ್ಣ. ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಆರ್ಥಿಕ ಸಹಾಯ ನೀಡಿದ ಯುವ ನಾಯಕ ಚಂದ್ರಕಾಂತ್. ಕೆಜಿಎಫ್ ತಾಲೂಕಿನ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಪೇನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಿ ಆರ್ಥಿಕ ಸಹಾಯ ನೀಡಿದ ಸಮಾಜ ಸೇವಕ ಚಂದ್ರಕಾಂತ್ ಹಾಗೂ ಎಪಿಎಂಸಿ ಸದಸ್ಯ ಮುರಳೀಕೃಷ್ಣ. ಶಿಕ್ಷಣ ಕ್ಷೇತ್ರದಲ್ಲಿ ಗ್ರಾಮೀಣ ಮಕ್ಕಳು ಸಾಧನೆ ಮಾಡಿರುವುದು ತುಂಬಾ ಸಂತೋಷವಾಗುವ ವಿಚಾರ ಎಂದು ಮುಖಂಡರು ಹಾಗೂ ಸಮಾಜ ಸೇವಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಚಂದ್ರಕಾಂತ್, ಎಪಿಎಂಸಿ ಸದಸ್ಯ ಮುರಳೀಕೃಷ್ಣ, ಜೆ ಯುವರಾಣಿ ವೆಂಕಟಾಚಲಪತಿ, ಕಾಂಗ್ರೆಸ್ ಹಿರಿಯ ಮುಖಂಡ ಅಪ್ಪೂಜಿ ಗೌಡ, ಕಾಂಗ್ರೆಸ್ ಮುಖಂಡರಾದ ಪಿ ಚಂದ್ರಯ್ಯ, ಭಾಸ್ಕರ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ನೀಡಿದ್ದು ಹರಿಚಿನ್ನು. ಧನ್ಯವಾದಗಳು.
ಗೋಪನಹಳ್ಳಿ ಗ್ರಾಮ ವಿದ್ಯಾಭ್ಯಾಸಕ್ಕೆ ಬಹಳ ದೂರ ಆಯಿತು. ಈಗ ಸರ್ಕಾರಿ ಶಾಲೆಯಲ್ಲಿ ಓದಿ ಪಿ ಯು ಸಿ ಎಂಟು ಜನ ಮಕ್ಕಳು ಇಲ್ಲಿ ಪಾಸ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಒಂದು ಆಶ್ಚರ್ಯವಾದಂಥ ಸಂಗತಿ. ಎಂಟು ಜನ ಮಕ್ಕಳು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿ ಆ, ಸರ್ಕಾರಿ ಶಾಲೆಯಲ್ಲಿ ಪಾಸ್ ಮಾಡಿರೋದು ಇದೊಂದು ಅಮೋಘವಾದಂಥ ವಿಷಯ. ಎಲ್ಲರೂ ಇದನ್ನ ಸಂತೋಷ ಪಡುವಂಥ ವಿಷಯ. ಈ ಒಂದು ಸಂತೋಷ ಸಮಯದಲ್ಲಿ ನಮ್ಮ ಪಂಚಾಯಿತಿಯ ಆಶಾಕಿರಣ ಮುನ್ ಮುನ್ ಒಬ್ಬ ಯುವ ನಾಯಕ ಚಂದ್ರಕಾಂತನವರು ಈ ಎಂಟು ಮಕ್ಕಳು ಇಲ್ಲಿ ಪಾಸ್ ಮಾಡಿದಾರಲ್ಲ ಅಂತೇಳಿ ಸಂತೋಷಪಟ್ಟು ಅವ್ರನ್ನ ಸನ್ಮಾನ ಮಾಡೋಣ ಅಂತೇಳಿ ಅವರೇ ತಾನಾಗಿ ಬಂದು ಅವು ಸನ್ಮಾನ ಮಾಡಕ್ ಬಂದಿರ್ತಾರೆ. ಅವರಿಗೆ ಗೋಪೇನಹಳ್ಳಿ ಗ್ರಾಮದ ಎಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಬಯಸಿ
ಉನ್ನೆ ಉನ್ನೆ ಪರವಾಗಿಲ್ಲ ಸರ್.
ತಾಲೂಕು ಗ್ರಾಮಕ್ಕೆ ಸೇರಿದವರು. ಅವರು ಒಬ್ಬ ಯುವ ನಾಯಕರು. ಈ ಸಮಾಜ ಸೇವೆಗಳಲ್ಲಿ ಆ, ಮ್, ತೊಡಗಿಸಿಕೊಂಡು ಹುಡುಗರಿಗೆ ವಿದ್ಯಾ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ, ಅವ್ರಿಗೆ ಸ ಒಂದು ಉತ್ತೇಜನ ಕೊಡ್ಬೇಕಂತೇಳಿ ಅವರು ಆಸೆ ಪಟ್ಟು ಇಲ್ಲಿ ಈ ಕಾರ್ಯಕ್ರಮ ಬಂದಿರ್ತಾರೆ. ಅವರಿಗೆ ನಿಜವಾಗ್ಲೂ ನಾವೆಲ್ಲರೂ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲರೂ ಈ ಕಾರ್ಯಕ್ರಮ ಬಂದಿರ್ತಾರೆ. ಈ ಮಕ್ಕಳಿಗೆ ಆ, ಚಂದ್ರಕಾಂತ್ ಅವರೇ ಅವ್ರನ್ನೆಲ್ಲ ಸನ್ಮಾನ ಮಾಡಿ, ನಾವೆಲ್ಲರೂ ಸನ್ಮಾನ ಮಾಡಿ ಅವ್ರಿಗೆ ಆ, ಒಂದು ಶಾಲು ಒತ್ತಿ ಸನ್ಮಾನ ಮಾಡಬೇಕು ಅಂತ ಹೇಳಿ ನಮ್ಮ ವಿನಂತಿ.
ವೆಂಕಸಂದ್ರ ಪಂಚಾಯಿತಿಯ ಗೋಪೇನಹಳ್ಳಿಯ ಎಲ್ಲ ಮಕ್ಕಳಿಗೂ ಏನು ಸೆಕೆಂಡ್ ಪಿ ಯು ಸಿಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದು ಅವರ ವಿದ್ಯಾಸ ವಿದ್ಯಾಭ್ಯಾಸಕ್ಕೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಒತ್ತು ಕೊಟ್ಟು ಇನ್ನೂ ಒಳ್ಳೆ ರೀತಿ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳ್ತಾ, ಆಲ್ the best ಹೇಳ್ತಾ ಈ ಮಕ್ಳಿಗೆ ನಾನು ಒಂದೊಂದನೇ thank you.
ನನ್ನ ಹೆಸರು ಶ್ರುತಿ ಕೆ. ನಾನು ಶ್ರೀ ವೆಂಕಟೇಶ್ವರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದಿದ್ದೀನಿ. ಈಗ ನಾನು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ತಗೊಂಡಿದ್ದೀನಿ out of six hundred and twenty five, ninety nine point zero four percent. So ನಾನು ಆ, ಇದು ತೆಗಿಯಕ್ಕೆ ಸ ಕಾರಣ ಯಾರು ಅಂದರೆ ನಾನು ಟೀಚರ್ಸ್ ಅಂತಲೇ ಹೇಳ್ತೀನಿ. ನಮ್ಮ ಟೀಚರ್ಸ್ ಸ್ಪೆಷಲ್ ಕ್ಲಾಸಸ್ ಎಲ್ಲ ಮಾಡಿ ನಮಗೆ ಏನಾದರೂ ಡೌಟ್ಸ್ ಇದ್ರೇನು ಕ್ಲಿಯರ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಸಪೋರ್ಟ್ ಕೂಡ ಜಾಸ್ತಿ ಇತ್ತು. ಮತ್ತು ಫ್ಯಾಮಿಲಿ ಸಪೋರ್ಟ್ ಜೊತೆಗೆ ಟೀಚರ್ ಸಪೋರ್ಟ್ ಜಾಸ್ತಿ ಇರೋದ್ರಿಂದ ನಾನು ಸ್ಕೋರ್ ಮಾಡಿದೆ.
ಹುಡುಗಿ ತಾಲೂಕಿಗೆ ದ್ವಿತೀಯ, ಸೆಕೆಂಡ್, ತಾಲೂಕಿಗೆ ಸೆಕೆಂಡ್ ಬಂದಿದೆ.
ಹಾ, ಈ ಮಗು ವೆಂಕಟೇಶ್ವರ ಗ್ರಾಮದ ಎಸ್ ಎಲ್ ಸಿ ಮಕ್ಕಳಾದಂಥ ಶ್ರುತಿ ಆರ್ನೂ ಎಸ್ ಎಲ್ ಸಿನಲ್ಲಿ ಆರ್ನೂರು ಇಪ್ಪತ್ತೈದಕ್ಕೆ ಆರ್ನೂರ ಹತ್ತೊಂಬತ್ತು ತೆಗೆದು ತಾಲೂಕಿಗೆ ಎರಡನೇ ಸ್ಥಾನದಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ, ನಮ್ಮ ಮುಖಂಡರಾದಂಥ ಚಂದ್ರಕಾಂತ್ ಅವರು, ಗ್ರಾಮದ ಪಂಚಾಯತಿ ಅಧ್ಯಕ್ಷ ಸದಸ್ಯರಾದಂಥ ಅಪ್ಪಾಜ್ ಗೌಡರು, ಪಿ ಚಂದ್ರಯ್ಯ ಅವರು, ಇವರೆಲ್ಲ ಬಂದು ಸನ್ಮಾನ ಮಾಡಿ, ಆ, ಗೋಪನಹಳ್ಳಿ ಮುರಳಿ ಸದಸ್ಯ, ಗ್ರಾಮ ಪಂಚಾಯತ್ ಸದಸ್ಯರು ಭಾಸ್ಕರ್ ಇವರೆಲ್ಲ ಬಂದು ಸನ್ಮಾನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಲಿಖಿತಾ ವಿ ಎಚ್ ಅಂತ ಆನಂದ್ ಅವ್ರ ಮಗಳು, ಅವರು ಆರ್ ತೊಂಬತ್ತೊಂದು ಪರ್ಸೆಂಟ್ ತೆಗೆದು ಉತ್ತೀರ್ಣರಾಗಿರುತ್ತಾರೆ. ಅವರು ಸಹ ಅಭಿನಂದನೆ ಸಲ್ಲಿಸ್ತಾರೆ.
ನನ್ನ ಹೆಸರು ಹರೀಶ್ ಕುಮಾರ್ ಅಂತ. ನಾನು ಸರ್ಕಾರಿ ಪ ಪದವಿ ಪೂರ್ವ ಕಾಲೇಜು ಸುಂದರಪಾಳ್ಯದಲ್ಲಿ ಓದಿದ್ದು. ಅಲ್ಲಿ ಶಿಕ್ಷಕರು ಜಾಸ್ತಿ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಅಲ್ಲಿ ಟೀಚರ್ಸ್ ಕಡಿಮೆ ಇದ್ದರೂ ಸಹ ಗೆಸ್ಟ್ ಟೀಚರ್ಸ್ ಬಂದು ನಮಗೆಲ್ಲರೂ ಸ ಮಾಡಿದ್ದಾರೆ. ಮತ್ತು ನಮ್ಮ ಪ್ರತಿಭೆಯನ್ನು ಗುರುತಿಸಿ ಇಲ್ಲೆಲ್ಲ ಇದು ಕೊಡಿದ್ದಕ್ಕೆ ಎಲ್ಲರಿಗೂ thanks. ಅಲ್ಲಿಂದ ಆ ಟೀಚರ್ಸ್ ಕೂಡ ಅಲ್ಲಿಂದ ಬಂದು ನಮ್ಮ ಕಷ್ಟಗಳೆಲ್ಲ ಅರ್ಥ ಮಾಡಿಕೊಂಡು ಎಲ್ಲ ಇದು ಮಾಡಿದ್ದಾರೆ. ಅದಕ್ಕೆ
ಗ್ರಾಮಸ್ಥರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಎಲ್ಲ ನಮಗೆ ಸಹಾಯ ಮಾಡೋದಕ್ಕೆ thanks.
ನಾವು ಪಟ್ಟ ಒಂದು ಕಷ್ಟನ ಗುರುತಿಸಿ ಇವತ್ತು ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ನಮ್ಗೆ ಸನ್ಮಾನ ಮಾಡಿದ್ದು ನಮ್ಗೆ ತುಂಬ ಸಂತೋಷ ಆಗಿದೆ. ಈ ಒಂದು ಸಾಧನೆಗೆ ನಮ್ಮ ಕಾಲೇಜಿನ, ಸುಂದರಪಾಳ್ಯ ಕಾಲೇಜಿನ ಎಲ್ಲ ಶಿಕ್ಷಕರು, ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಪೋಷಕರು ಎಲ್ಲರೂ ಇದ್ರ ಕಾರಣ ಆಗಿದ್ದಾರೆ. ಅದಕ್ಕಾಗಿ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.